ಹಾಯ್ ಹಲೋ ನಮಸ್ಕಾರ, welcome to my channel. ನಮ್ಮನೇಲಿ ಸೊಪ್ಪಿನ ಸಾರು ಅಂದರೆ ಒಂದು ಐದಾರು ಥರ ಮಾಡ್ತಾರೆ ನಮ್ಮಮ್ಮ. ಅದರಲ್ಲಿ ಒಂದು ಡಿಫ್ರೆಂಟಾಗಿರೋ ಸಾರು ಹೇಳ್ಕೊಡ್ತಾ ಇದ್ದೀನಿ ಇವತ್ತು. ನೋಡಿ, ಈ ಸಾರು ಮಾಡೋದಕ್ಕೆ ನಾನು ಕೀರೆ ಮತ್ತು ಕಿಲ್ಕಿರೆ ಸೊಪ್ಪು ತೊಗೊಂಡಿದ್ದೀನಿ. ಚೆನ್ನಾಗಿ ನೀಟಾಗಿ ಬಿಡಿಸ್ಕೊಂಡು ಅದನ್ನು ಒಂದು ಮೂರು ನಾಲ್ಕು ಸಲ ತೊಳ್ಕೊತಾ ಇದ್ದೀನಿ. ತುಂಬ ಮಣ್ಣಿರುತ್ತೆ, ನೀಟಾಗಿ ತೊಳ್ಕೊಂಡಿದ್ದೀನಿ. ಸೊ ಈಗ ಒಂದು ಕುಕ್ಕರ್ಗೆ ಬೇಯೋಕ್ಕಿಡೋಣ. ಒಂದು ಸ್ವಲ್ಪ ತೊಗರಿಬೇಳೆ, ಸ್ವಲ್ಪ ಹೆಸರುಬೇಳೆ ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಈಗ ಸೊಪ್ಪಿನ ತೊಳೆದು ಕಟ್ ಮಾಡ್ಕೊಂಡಿರೋದನ್ನ ಹಾಕ್ತಾಯಿದ್ದೀನಿ. ಅದನ್ನು ಹಾಕಿ ನಿಮಗೆ ರುಚಿಗೆ ಎಷ್ಟು ಬೇಕೋ ಖಾರಕ್ಕೆ ಅಷ್ಟು ಮೆಣಸಿನ್ಕಾಯಿನ ಈಗಲೇ ಕುಕ್ಕರ್ ಒಳಗಡೆ ಬೇಯಕ್ಕೆ ಹಾಕ್ಬಿಡೋಣ. ಹಾಕ್ಕೊಂಡು ಈಗ ನಾನು ನೀರು ಹಾಕೋತಾ ಇದ್ದೀನಿ. ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಒಂದು ಮೂರರಿಂದ ನಾಲ್ಕು ವಿಷಲ್ಲು ಕೂಗಿಸ್ಕೊಳ್ಳೋಣ. ಇದು ಕೂಗಿಸ್ಕೊಟ್ಲಷ್ಟರಲ್ಲಿ ಒಂದು ಮಿಕ್ಸಿ ಜಾರಲ್ಲಿ ರುಬ್ಬಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಮಿಕ್ಸಿ ಜಾರ್ಗೆ ನಾನು ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಒಂದು ಐದಾರು ಕಾಳು ಮೆಣಸು ಹಾಕಿ, ನಾವು ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಖಾರಕ್ಕೆ ಇರುತ್ತೆ, ಇದಕ್ಕೆ ಒಂದು ಐದಾರು ಹಾಕಿದ್ರೆ ಸಾಕು. ಒಂದು ಏಳೆಂಟು ಎಸಳು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಈಗ ಕುಕ್ಕರ್ ಕೂಗಾಗಿದೆ, ಅದನ್ನು ಓಪನ್ ಮಾಡಿ ಅದರಲ್ಲಿ ಮೆಣಸಿನ್ಕಾಯಿ ಬೇಯಕ್ಕೆ ಹಾಕಿದ್ವಲ್ಲ ಅದನ್ನು ಫಸ್ಟು ಎತ್ಕೊಂಬಿಡೋಣ. ಮೆಣಸಿನ್ಕಾಯಿ ತೊಗೊಂಡು ಅದನ್ನು ಮಿಕ್ಸಿ ಜಾರ್ಗೆ ರುಬ್ಬೋದ್ರೊಳಗಡೆ ಸೇರಿಸ್ಕೊಳ್ಳೋಣ. ಹಾಗೆ ನಾವಿಲ್ಲಿ ರುಬ್ಬಕ್ಕೆ ತೆಂಗಿನಕಾಯಿ ಏನೂ ಹಾಕೋ ಹಾಗಿಲ್ಲ. ಸೊ ಸಾರು ಗಟ್ಟಿ ಬರೋಕ್ಕೋಸ್ಕರ ನಾವು ಇಲ್ಲಿ ಸೊಪ್ಪು ಕಾಳು ಬೇಯಿಸಿರೋದನ್ನೇ ಸ್ವಲ್ಪ ಹಾಕ್ಕೊಳ್ಳೋಣ. ಸ್ವಲ್ಪ ಕಾಳನ್ನ ಜಾಸ್ತಿ ಹಾಕ್ಕೊಂಡ್ರೆ ಸಾರು ಗಟ್ಟಿ ಬರುತ್ತೆ. ಅದಕ್ಕೆ ನಾನಿಲ್ಲಿ ಸ್ವಲ್ಪ ಜಾಸ್ತಿ ಕಾಳು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಸೊಪ್ಪು ಕೂಡ ಹಾಕ್ಕೊಳ್ಳಿ, ಟೇಸ್ಟ್ ಇರುತ್ತೆ. ಈಗ ಬೇಯಿಸಿರೋ ಸೊಪ್ಪು ಕಾಳನ್ನು ಬಸ್ಕೋತಾ ಇದ್ದೀನಿ. ಇದನ್ನು ಬಸ್ತಿಟ್ಕೊಂಡು ಆಮೇಲೆ ಇದಕ್ಕೆ ಒಗ್ಗರಣೆ ಹಾಕಿ ಪಲ್ಯ ಮಾಡ್ಕೊಳ್ಳೋಣ. ನೋಡಿ, ಈಗ ಬಸ್ತಿರೋ ಕಟ್ಟಿದೆಯಲ್ಲ ಅದನ್ನು ತಗೋತಾ ಇದ್ದೀನಿ ನಾನು. ಅದನ್ನು ತಗೊಂಡು ಒಲೆ ಮೇಲಿಟ್ಟು ಈಗ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡಿದ್ನಲ್ಲ ಅದನ್ನೆಲ್ಲ ರುಬ್ಬಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಇದರೊಳಗೆ ಮಿಕ್ಸ್ ಮಾಡೋಣ. ನೋಡಿ, ನಾನು ಡೈರೆಕ್ಟ್ ಇಲ್ಲಿ ಕಟ್ಟಿಗೆ ರುಬ್ಬಿರೋದನ್ನ ಹಾಕಿ ಎಷ್ಟು ಬೇಕಷ್ಟು ನೀರು ಹಾಕಿ ಸಾರು ಮಾಡ್ತಾಯಿದ್ದೀನಿ. ನಿಮಗೆ ಬೇಕು ಅಂದರೆ ಸ್ಟಾರ್ಟಿಂಗೇ ಎಣ್ಣೆ, ಸಾಸಿವೆ, ಕರಿಬೇವು ಹಾಕಿ ಒಗ್ಗರಣೆ ಹಾಕ್ಕೊಂಡು ಇದನ್ನು ಹಾಕ್ಕೋಬೋದು. ನನಗೆ ಈ ಥರ ಇದ್ರೇ ಇಷ್ಟ, ಅದಕ್ಕೆ ನಾನು ಹೀಗೆ ಮಾಡ್ಕೋತೀನಿ. ಇದೊಂದು ಸಾರಿಗೆ ನಾನು ಒಗ್ಗರಣೆ ಹಾಕಲ್ಲ. ನೋಡಿ, ಈಗ ನೀರು ಎಲ್ಲ ಹಾಕಿದ್ದೀನಿ. ಈಗ ಕುದಿಯೋಕ್ಕೆ ಬಂದಾಗ ಸ್ವಲ್ಪ ಉಪ್ಪು ಹಾಕಿ ಕುದಿಸ್ಕೊಂಬಿಡೋಣ ಈಗಲೇ. ಕುದಿ ಬಂದ ಮೇಲೆ ನೋಡಿ, ಒಂದು ಚಿಕ್ಕ ಲೋಟದಲ್ಲಿ ಒಂದು ಮುಕ್ಕಾಲು ಲೋಟ ಹಾಲು. ಈ ಸಾರಿಗೆ ಇದೇ ಸ್ಪೆಷಲ್, ಹಾಲು ಹಾಕಿ ಮಾಡೋ ಅಂಥ ಸಾರಿದು. ಹಾಲು ಹಾಕ್ಬಿಟ್ಟು ಕುದಿ ಬರ್ತಾ ಇದೆ ಅಂತಿರೋಂಗೆ ತಕ್ಷಣವೇ ಆಫ್ ಮಾಡಿಬಿಡ್ಬೇಕು, ಜಾಸ್ತಿ ಕುದಿಸ್ಬಾರ್ದು. ಆಫ್ ಮಾಡಿಬಿಟ್ಟು ಚೆನ್ನಾಗಿ ಕಲಿಸ್ಕೊಂಬಿಡ್ಬೇಕು. ಈ ಹಾಲು ಹಾಕೋದ್ರಿಂದ ಈ ಈ ಸಾರಿಗೆ ಬೇರೆ ಥರನೇ ಟೇಸ್ಟ್ ಬರುತ್ತೆ. ಈ ಸಾರು ನಂಗೆ ತುಂಬ ಇಷ್ಟ, ನಮ್ಮಮ್ಮ ಯಾವಾಗಲೂ ಮಾಡ್ತಿದ್ರು, ಅದಕ್ಕೆ ನಾನು ಹೇಳಿಸ್ಕೊಂಡು ಈಗ ರೆಗ್ಯುಲರಾಗಿ ಮಾಡ್ತಾಯಿರ್ತೀನಿ. ನೋಡಿ, ಈಗ ಸೊಪ್ಪು ಬಸ್ಕೊಂಡಿದ್ನಲ್ಲ ಅದನ್ನು ಈಗ ಒಗ್ಗರಣೆ ಹಾಕ್ಕೊಂಬಿಡೋಣ.
ಒಗ್ಗರಣೆಗೆ ಮೊದಲು ನಾನು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ನಾರ್ಮಲಾಗಿ ಒಗ್ಗರಣೆ ಹಾಕ್ತೀವಲ್ಲ ಅದೇ ಥರ ಸಾಸಿವೆ, ಹಸಿಮೆಣ್ಸಿನ್ಕಾಯಿ. ಈ ಪಲ್ಯಕ್ಕೆ ನೀವು ಒಣಮೆಣ್ಸಿನ್ಕಾಯಿ ಹಾಕಿದ್ರೆ ಚೆನ್ನಾಗಿರುತ್ತೆ. ನಮ್ಮನೇಲಿ ಇಷ್ಟಪಡಲ್ಲ ಅಂತ ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ. ಕರಿಬೇವು ಹಾಕ್ಕೊಂಡು ಹಾಗೆ ಸಣ್ಣಕ್ಕೆ ಹಚ್ಚಿರೋ ಈರುಳ್ಳಿ ಹಾಕ್ಕೋತಾ ಇದ್ದೀನಿ. ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದು ಬ್ರೌನ್ ಆಗಕ್ಕೆ ಬಿಟ್ಬಿಡೋಣ. ಈಗ ಈರುಳ್ಳಿ ಸ್ವಲ್ಪ ಸಪ್ಪೆ ಸಪ್ಪೆ ಅನಿಸುತ್ತೆ ತಿನ್ನುವಾಗ ಅಂತ ಈಗ ಒಂದು ಸ್ವಲ್ಪನೇ ಸ್ವಲ್ಪ ಉಪ್ಪಾಕಿ ಅದನ್ನು ಮಿಕ್ಸ್ ಮಾಡಿಕೊಂಡು ಬಸ್ತಿರೋ ಸೊಪ್ಪು ಕಾಳು ಹಾಕೋತಾ ಇದ್ದೀನಿ. ನೀವು ಸೊಪ್ಪು ಕಾಳು ಕುಕ್ಕರ್ಗೆ ಬೇಯಕ್ಕೆ ಹಾಕ್ತಿರಲ್ಲ, ಆಗಲೇ ಬೇಕಿದ್ದರೆ ಅದಕ್ಕೆ ಎಷ್ಟು ಬೇಕಷ್ಟು ಉಪ್ಪಾಕಿ ಕೂಗಿಸ್ಕೊಂಬಿಡ್ಬೋದು. ನಾನು ಆವಾಗ ಹಾಕಿರಲಿಲ್ಲ, ಅದಕ್ಕೆ ಈಗ ಅದಕ್ಕೆ ಬೇಕಾದಷ್ಟು ಪುಡಿ ಉಪ್ಪು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಕಾಯಿ ತುರಿ ಉದುರಿಸ್ಕೊಳ್ಳೋಣ. ಕಾಯಿ ತುರಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಈ ಹಾಲು ಹಾಕಿರೋ ಸೊಪ್ಪಿನ ಸಾರು ಮತ್ತು ಸೊಪ್ಪಿನ ಪಲ್ಯ ಎರಡೂ ರೆಡಿಯಾಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ನನಗೆ ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ಟ್ರೈ ಮಾಡೋದಂತೂ ಮರಿಬೇಡಿ. ಈ ಚಳಿಗಾಲದಲ್ಲಿ ಮುದ್ದೆ ಮಾಡಿಕೊಂಡು ಇದಕ್ಕೆ ಸಾರು ಹಾಕ್ಕೊಂಡು ಪಲ್ಯ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಇದೇ ರೀತಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ದಯವಿಟ್ಟು ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.